ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇಡೀ ಜಗತ್ತಿನಲ್ಲಿಯೇ ಭಾರತ ಒಂದು ಅತಿ ದೊಡ್ಡ ಸಾಧನೆಯನ್ನ ಮಾಡಿದೆ, ದೊಡ್ಡ ಕ್ರಾಂತಿಯನ್ನ ಮಾಡಿದೆ. ಅಮೆರಿಕ ಚೀನಾಗೆ ಸೆಡ್ಡು ಹೊಡೆಯುವಂಥ ಕ್ರಾಂತಿಯನ್ನ ಮಾಡಿದೆ. ಆದ್ರೆ ಅದಕ್ಕೀಗ ಅಡ್ಡಗಾಲ್ ಹಾಕಿದ್ರ Siddaramaiah? ಅಷ್ಟು ದೊಡ್ಡ ಸಾಧನೆ, ಎಷ್ಟೋ ವರ್ಷಗಳ ಈ ಒಂದು ಫಲಿತಾಂಶಕ್ಕೆ ಕೊಡಲಿ ಏಟು ಕೊಡ್ತಾ ಸಿದ್ದು ಸರ್ಕಾರ. ಈಗ digital payment ಸಂಬಂಧಪಟ್ಟಂತೆ GST notice ಅಂತ, Phone pay ಇಲ್ಲ, ಡಿಜಿಟಲ್ ಪೇ ಇಲ್ಲ ಅಂತ ಬೋರ್ಡ್ ಹಾಕೊಂಡು ಡಿಜಿಟಲ್ ಇಂಡಿಯಾ ದೊಡ್ಡ ಹೆಜ್ಜೆಯನ್ನ ಇರಿಸಿದ ಈ ಹೊತ್ತಲ್ಲಿ ಮತ್ತೆ ಹಿಮ್ಮುಖ ಆಗೋದಕ್ಕೆ ಕಾರಣ ಆಗ್ತಿದೆಯಾ ಮುಖ್ಯಮಂತ್ರಿಗಳ ಈ ಆದೇಶ, Siddaramaiah ಸರ್ಕಾರದ ಈ ನಿರ್ಧಾರ ಅನ್ನುವಂಥ ಒಂದು ಚರ್ಚೆ ಈಗ ಇದ್ದಕ್ಕಿದ್ದಂತೆ ಆಕ್ರೋಶಕ್ಕೆ ಕಾರಣ ಆಗಿದೆ. ಏನ್ ಮಾಡಿದೆ ಹಾಗಾದ್ರೆ ರಾಜ್ಯ ಸರ್ಕಾರ? ಇದು ರಾಜ್ಯ ಸರ್ಕಾರದ ಎಫೆಕ್ಟಾ? GST notice IT department ಕೇಂದ್ರ ಸರ್ಕಾರದ್ದು ನಮ್ದಲ್ಲ ಅಂತಿರುವಂತ ಸರ್ಕಾರ ಅಸಲಿಗೆ ಮಾಡಿರೋದೇನು? ಇದು ಈಗ ಚರ್ಚೆಗೆ ಬರ್ತಾ ಇದೆ. ದೊಡ್ಡ ಮಟ್ಟದಲ್ಲಿ ಬಿಜೆಪಿ ಕೂಡ ಸರ್ಕಾರದ ವಿರುದ್ಧ ಮುಗಿಬಿದ್ದು ಹೋರಾಟ ಶುರು ಮಾಡಿದೆ. ವ್ಯಾಪಾರಸ್ಥರು ಮಾಡ್ಬೇಕಾಗಿರೋದು ಏನ್ ಹಾಗಾದ್ರೆ? ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಿರಿಸಿ. ಎಸ್ ವೀಕ್ಷಕರೇ, ಕಳೆದ ಒಂದು 8-10 ದಿನ ಅನ್ಕೊಳ್ಳಿ, ಸುಮಾರು ಜನಕ್ಕೆ ನೋಟಿಸ್ ಬಂದ್ಬಿಟ್ಟಿದೆ. ಓವರ್ ಆಲ್ ಎಲ್ಲ ಕಡೆ 5-6 ಸಾವಿರ ವ್ಯಾಪಾರಸ್ಥರಿಗೆ ನೋಟಿಸ್ ಕೊಟ್ಟಿದ್ದಾರೆ ಅಂತಾನು ಹೇಳಲಾಗ್ತಾ ಇದೆ. ಸಣ್ಣ ಸಣ್ಣ ವ್ಯಾಪಾರಿಗಳು 2-3 ವರ್ಷದ್ದು 40 ಲಕ್ಷ ಮೀರಿದ ವಹಿವಾಟಾಗಿದ್ರೆ ವಾಣಿಜ್ಯ ಇಲಾಖೆ ಬೆಂಗಳೂರಿನಲ್ಲಿ ನಡೀತಿರೋದು ಇದು, ಕರ್ನಾಟಕದಲ್ಲಿ. ಕರ್ನಾಟಕದ ವಾಣಿಜ್ಯ ಇಲಾಖೆ ಈಗೇನ್ ಮಾಡ್ತಿದೆ, 40 ಲಕ್ಷ ರೂಪಾಯಿ ವಹಿವಾಟು ನಡೆಸಿದ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ GST ತೆರಿಗೆ ಪಾವತಿ ಕೊಡುವಂತೆ ನೋಟಿಸ್ ಕೊಟ್ಟಿದೆ. 2-3 ವರ್ಷದ ಒಂದೇ ಸಲ ಬಂದ್ಬಿಟ್ಟಿದೆ. ಇದ್ರ ಮೇಲೆ ಬಡ್ಡಿನೂ ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ರಾಜ್ಯ ವಾಣಿಜ್ಯ ತೆರಿಗೆ ಇಲಾಖೆ ಈಗೇನ್ ಮಾಡಿದೆ ಅಂತ ಕೇಳಿದ್ರೆ, ಹಲವು ವರ್ಷಗಳ ತೆರಿಗೆ ಇದ್ದಕ್ಕಿದ್ದಂತೆ ಇಷ್ಟು ದಿನ ಏನ್ ಮಾಡ್ತಿದ್ರು ಇವರು? ಇಷ್ಟು ದಿನ ಪ್ರತಿ ವರ್ಷ ಆಯಾ ವರ್ಷದನ್ನ ಕಟ್ಟಿಸ್ಕೊಂಡು ಹೋಗಿದ್ರೆ, ಅಥವಾ ಮೊದಲ ವರ್ಷವೇ ನಿಮ್ದು 40 ಲಕ್ಷ ಕ್ರಾಸ್ ಆಗಿದೆ, ಕ್ರಾಸ್ ಆದಾಗ ಏನಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನ ಕೊಟ್ಟಿದ್ರೆ, ತಿಳುವಳಿಕೆಯನ್ನ ಕೊಟ್ಟಿದ್ರೆ ಅದು ಬೇರೆ ಆಗಿರ್ತಿತ್ತು. ಈಗ ಇಷ್ಟು ವರ್ಷ ಬಿಟ್ಟುಕೊಂಡು ಏಕಾಏಕಿ 2-3 ವರ್ಷದ್ದು ತೆರಿಗೆ, ಅದ್ರ ಮೇಲೆ ಚಾರ್ಜು, ಬಡ್ಡಿನೂ ಹಾಕಿದಾರಂತೆ. ತೆರಿಗೆಯ ಮೇಲೆ ಬಡ್ಡಿ ಮತ್ತು ಬೇರೆ ಬೇರೆ ಚಾರ್ಜ್ ಹಾಕಿ ಸಣ್ಣ ಮತ್ತು ಬೀದಿ ಬದಿ ವ್ಯಾಪಾರಸ್ಥರ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡ್ದಂಗಾಗಿದೆ. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅನ್ನೋ ರೀತಿಯಲ್ಲಿ ಇವರನ್ನ ಒಂದೇ ಸಲ ಬೀದಿಗೆ ತಂದು ನಿಲ್ಲಿಸಿ ಅವರ ವ್ಯಾಪಾರವೇ ಬಂದಾಗೋ ಪರಿಸ್ಥಿತಿ ಬರುತ್ತಾ ಅನ್ನೋ ತನಕ ಭಯ ಬಿದ್ದು ಬಿಟ್ಟಿದ್ದಾರೆ ವ್ಯಾಪಾರಸ್ಥರು. ನಮಗಾಗೋದೇ ಲಾಭ ದಿನಕ್ಕೆ 300-400 ರೂಪಾಯಿ, ಆದ್ರೆ ವಹಿವಾಟು ದೊಡ್ಡ ಮಟ್ಟದಲ್ಲಿ ಕಂಡಿರತ್ತೆ, ನಮ್ಮ ಖರ್ಚು ನೋಡಲ್ಲ ಏನಿಲ್ಲ. ಈ ತರ ಒಂದೇ ವರ್ಷ ಎಷ್ಟೆಷ್ಟೋ ವರ್ಷದ ಸೇರಿಸಿ ಕೋಟಿ ಕೋಟಿಗಟ್ಟಲೆ ಕೊಟ್ಟು ಬಿಟ್ರೆ ಏನ್ ಮಾಡೋಣ ನಾವು, ಸಾಲ ಶೂಲ ಮಾಡಿದ್ರು ಬದುಕಕ್ಕಾಗಲ್ಲ ಅನ್ನೋ ಥರದಲ್ಲಿ ಕೆಲವರು ಅವರವರೇ ಏನೇನಾಗತ್ತೋ ಅಂತ ಕಲ್ಪಿಸ್ಕೊಂಡು ಎಲ್ಲ Phone pay, digital payment ಅನ್ನು ಬಂದ್ ಮಾಡ್ತಿದ್ದಾರೆ. ಭಾರತ ಚೀನಾದಲ್ಲೂ ಈ ರೀತಿ ಒಂದು ಕ್ರಾಂತಿ ಆಗಿಲ್ಲ, ಚೀನಾದ ಹತ್ರನೂ ಆಗಿಲ್ಲ ಈ ತರ ಮಾಡಿ ತೋರಿಸೋದಕ್ಕೆ, ಅಮೆರಿಕದ ಹತ್ರನೂ ಆಗಿಲ್ಲ. ಸುಮಾರು ಅವರ ಅಪ್ಲಿಕೇಶನ್ಸ್ ಎಲ್ಲ ಫೇಲ್ ಆಗಿದೆ, ಬೇರೆ ಬೇರೆ ಕಾರಣಗಳಿಂದಾಗಿ ಯಶಸ್ವಿ ಆಗಿಲ್ಲ. ಆದ್ರೆ ನಮ್ಮಲ್ಲಿ ಕಸ್ಟಮರ್ ಫ್ರೆಂಡ್ಲಿ, ಯೂಸರ್ ಫ್ರೆಂಡ್ಲಿ, ಬಹಳ ಸಿಂಪಲ್ ಆಗಿ ಬೀದಿ ಬದಿ ವ್ಯಾಪಾರಿಗಳು, ಸಣ್ಣ ಸಣ್ಣ ಅಂಗಡಿಯವರು ಕೂಡ ಇದನ್ನು ಯೂಸ್ ಮಾಡೋ ಥರ ಆಯಿತು. ಜಗತ್ತೇ ಬೆರಗಾಗಿದೆ ಭಾರತದ ಈ ಡಿಜಿಟಲ್ ಪೇಮೆಂಟ್ಗೆ. ಅದು ಮತ್ತೆ ದಾಖಲೆ ಬರ್ತಿದೆ ಭಾರತದಲ್ಲಿ digital payment. ಇಂಥದ್ದೊಂದು ಕ್ರಾಂತಿ ಈಗ ಭ್ರಾಂತಿ ಸೃಷ್ಟಿಸ್ತಾ ಇದೆ, ವಾಪಸ್ ಹಿಮ್ಮುಖ ಆಗೋ ರೀತಿಯಲ್ಲಿ ಮಾಡ್ತಾ ಇದೆ. ಅದಕ್ಕೆ ಕಾರಣ ರಾಜ್ಯ ಸರ್ಕಾರ ಅನ್ನುವಂಥ ಆಕ್ರೋಶ ಕೇಳಿ ಬಂದಿದೆ. ಏನಾಗಿದೆ ಹಾಗಾದ್ರೆ 2021-22 ಅಲ್ಲಿಂದ 2021-22ನೇ ಸಾಲಿಂದ 24-25ರವರೆಗೆ ಈ ಆರ್ಥಿಕ ವರ್ಷಗಳ ಪ್ರತಿ ವರ್ಷ 40 ಲಕ್ಷ ರೂಪಾಯಿಗಳಿಗಿಂತ ಹೆಚ್ಚಿನ ವ್ಯಾಪಾರ ವಹಿವಾಟು ಮೀರಿರುತ್ತಲ್ಲ ಅವ್ರಿಗೆ ಈಗ ನೋಟಿಸ್ ಕೊಟ್ಟಿದ್ದಾರೆ. ಒಂದೇ ಸಲ ನೋಟಿಸ್ ಕೊಟ್ಟಿದ್ದಾರೆ. ಏನ್ GST ಹೊಸದಾಗಿ ಬಂದಿರೋದ? ಈಗ ಬಂದಿದೆಯಾ GST? ಯಾವ ಕಾಲದಿಂದ ಬಂದಿದೆ GST? GSTಯ ಬಗ್ಗೆ ಈಗ ಕೆಲವರು GST ರಿಜಿಸ್ಟ್ರೇ ಮಾಡ್ಕೊಂಡಿರಲ್ಲ, ನೋಂದಾಯಿಸ್ಕೊಂಡಿರಲ್ಲ, ಹಾಗೆ ವಹಿವಾಟು ನಡೆಸ್ತಿರ್ತಾರೆ. ಅವ್ರಿಗೆ ಆಗ್ಲೇ ಎಚ್ಚರಿಸ್ಬೇಕಿತ್ತು, ಆಯಾ ವರ್ಷವೇ ನಿಮ್ಮ ವಹಿವಾಟು ಎಷ್ಟಿದೆ, ಬಟ್ ನಿಮ್ದು GST ರಿಜಿಸ್ಟ್ರೇಷನ್ನೇ ಆಗಿಲ್ಲ, ಆಯಾ ವರ್ಷವೇ ಎಚ್ಚರಿಸಿ ಬಿಟ್ಟಿದ್ರೆ ಅದ್ರ ಬಗ್ಗೆ ಎಚ್ಚೆತ್ತುಕೊಳ್ತಿದ್ರು. GST ಬಗ್ಗೆ ಎಲ್ರಿಗೂ 100% ಅರಿವಿರತ್ತೆ ಅಂತ ಹೇಳಕ್ ಆಗಲ್ಲ. GST ವಿಚಾರದಲ್ಲಿ ಜನಸಾಮಾನ್ಯರು, ಸಣ್ಣ ಸಣ್ಣ ವ್ಯಾಪಾರ ಮಾಡ್ತಿರೋರು ಎಲ್ರೂ ದೊಡ್ಡ ಮಟ್ಟದಲ್ಲಿ ತಿಳುವಳಿಕೆ ಇಟ್ಕೊಂಡೇ ಬಿಟ್ಟಿರ್ತಾರೆ ಅಂತ ಹೇಳಕ್ಕಾಗಲ್ಲ. ಯಾರ ಕರ್ತವ್ಯ ಇದು? ವಾಣಿಜ್ಯ ತೆರಿಗೆ ಇಲಾಖೆಯವರು. ಟ್ರಾನ್ಸಾಕ್ಷನ್ ಜಾಸ್ತಿ ಆಗಿದೆಯಪ್ಪ, ಬಟ್ ಇವ್ರೇನ್ GST register ಮಾಡಿಲ್ಲ, ಅಧಿಕೃತವಾಗಿ ಇವರು ವ್ಯಾಪಾರಸ್ಥರಂತ ತೋರಿಸ್ಕೊಂಡಿಲ್ಲ, ಅವ್ರಿಗೆ ಆಯಾ ವರ್ಷವೇ ಆ ಆರ್ಥಿಕ ವರ್ಷದಲ್ಲೇ ಎಚ್ಚರಿಸ್ಬಿಟ್ರೆ ಮುಂದಿನ ವರ್ಷ ಅವರು ರಿಜಿಸ್ಟರ್ ಮಾಡಿಕೊಂಡು ಸೂಕ್ತವಾದ ತೆರಿಗೆಯನ್ನ ದಾಖಲಿಸೋ ಕೆಲಸವನ್ನ ಮಾಡ್ತಾ ಬರ್ತಾರೆ. ಅದಾಗದೆ ಈಗ ಏಕಾಏಕಿ 3-4 ವರ್ಷದ ಮಾಡೋದಕ್ಕೆ ಹೋಗಿದ್ಯಾಕೆ? ಈಗ ಕೇಳಿ ಬರ್ತಿರೋದೇನಪ್ಪಾ ಅಂತ ಕೇಳಿದ್ರೆ, ಕಳೆದ ವರ್ಷ ಟಾರ್ಗೆಟ್ ರೀಚ್ ಆಗಿಲ್ವಂತೆ ವಾಣಿಜ್ಯ ತೆರಿಗೆ ಇಲಾಖೆ. ಹಾಗಾಗಿ ಈಗ 1.5 ಲಕ್ಷ ಕೋಟಿ ಏನೋ ಟಾರ್ಗೆಟ್ ಫಿಕ್ಸ್ ಮಾಡಿದಾರಂತೆ Siddaramaiah ನವರು. ಮೊದಲೇ ಬೊಕ್ಕಸಕ್ಕೆ ದೊಡ್ಡ ಹೊರೆ ಇರುವಾಗ ಫಿಕ್ಸ್ ಆಗಿದೆಯಂತೆ ಡೆಡ್ ಲೈನು. ಹಾಗಾಗಿ ಈಗ ಏಕಾಏಕಿ ಇಷ್ಟು ದಿನ ನಿದ್ದೆಯಲ್ಲಿದ್ದಂಥ ವಾಣಿಜ್ಯ ತೆರಿಗೆ ಇಲಾಖೆಯವರು ಏಕಾಏಕಿ ಎದ್ದು ಬಂದಿದ್ದಾರೆ. ಹಾಗಾಗಿ ಈಗ ನಮ್ಮ ಸಣ್ಣ ಸಣ್ಣ ವ್ಯಾಪಾರಿಗಳು ಕಂಗಾಲಾಗಿ ಹೋಗಿದ್ದಾರೆ ಅನ್ನೋದು ಅಸಲಿಯತ್ತು ಈಗ ಹೊರಗಡೆ ಬರ್ತಿರೋದು. ಇದು Modi ಟ್ಯಾಕ್ಸ್ ಅಲ್ಲ, ಇದು Siddaramaiah ಟ್ಯಾಕ್ಸ್, ಅರ್ಥ ಮಾಡ್ಕೊಳ್ಳಿ ಅಂತ ಬಿಜೆಪಿ ಮುಗಿಬೀಳ್ತಿದೆ. ಡಿಜಿಟಲ್ ಇಂಡಿಯಾ ಮಾಡೋದಿಕ್ಕೆ, ಇದನ್ನು ಕಟ್ಟೋದಿಕ್ಕೆ Modi ಎಷ್ಟು ವರ್ಷಗಳ ಪರಿಶ್ರಮ ಹಾಕಿದ್ದಾರೆ. ಆದ್ರೆ ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ ಅನ್ನೋ ರೀತಿಯಲ್ಲಿ Siddaramaiah ನವರು ನಿಮಿಷದಲ್ಲಿ ಈ ಕ್ರಾಂತಿಯನ್ನ ಅನ್ಪ್ಲಗ್ ಮಾಡೋದಿಕ್ಕೆ ಬಿಜೆಪಿ ಸರ್ಕಾರ ಮಾಡಿದಂತಹ ಈ ದೊಡ್ಡ ಸಾಧನೆಯನ್ನ ಕೊಲಾಪ್ಸ್ ಮಾಡೋದಿಕ್ಕೆ ಇಂಥದ್ದೊಂದು ಕೆಲಸ ಮಾಡಿದೆ. ಇದು ಸಂಚೋ ಡಿಜಿಟಲ್ ಇಂಡಿಯಾ ಫೇಲ್ ಮಾಡೋದಕ್ಕೆ ಅಥವಾ ನಿಮ್ಮ ಬರಿದಾದ ಬೊಕ್ಕಸವನ್ನು ತುಂಬಿಸ್ಕೊಳ್ಳುವಂತಹ ತರಾತುರಿಯೋ ಅನ್ನೋ ರೀತಿಯಲ್ಲಿ ಈಗ ಬಿಜೆಪಿ ಮುಗಿಬೀಳ್ತಾ ಇದ್ದು ಹೆಲ್ಪ್ ಲೈನ್ ಶುರು ಮಾಡಿದ್ದಾರೆ. ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ ಹೆಲ್ಪ್ ಲೈನ್ ಅನ್ನ ಶುರು ಮಾಡಿದ್ದಾರೆ. ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ಕಾಲ್ ಮಾಡಿ, ನಾವು ಸಹಕರಿಸ್ತೀವಿ ಅಂತ ಬಿಜೆಪಿ ಈಗ ಅಖಾಡಕ್ಕಿಳಿದಿದೆ. ನೋಡಿ, ಬಸವರಾಜ ಬೊಮ್ಮಾಯಿ ಅವ್ರು ಏನ್ ಹೇಳ್ತಿದ್ದಾರೆ, ಈ GST ಬರೆಯ ಬಗ್ಗೆ ಸಿಎಂ ಮಧ್ಯ ಪ್ರವೇಶಿಸ್ತಾರಾ ಇಲ್ವಾ ಅಂತ ಕೇಳ್ತಿದ್ದಾರೆ ಅವರು. ಹಣಕಾಸಿನ ತೊಂದರೆಯಾಗಿ ಬೊಕ್ಕಸ ಖಾಲಿಯಾಗಿರೋದಕ್ಕೆ, ಈ ವರ್ಷದ ಮೊದಲನೇ ತ್ರೈಮಾಸಿಕದ ತೆರಿಗೆ ಸಂಗ್ರಹದಲ್ಲಿ ಕೊರತೆಯಾಗಿರೋದಕ್ಕೆ ಗಾಬರಿಯಿಂದ ತೀವ್ರವಾದ ಕ್ರಮಕ್ಕೆ ಆದೇಶ ಕೊಟ್ಟಿದ್ದಾರೆ, ತಕ್ಷಣ ಕ್ರಮ ಜರುಗಿಸೋಕೆ. ಹಾಗಾಗಿ ವಾಣಿಜ್ಯ ತೆರಿಗೆ ಇಲಾಖೆಯ ಉನ್ನತ ಮಟ್ಟದ ಅಧಿಕಾರಿಗಳಿಂದನೇ ತನಗೆ ಬಂದಿರೋ ಇನ್ಫಾರ್ಮೇಶನ್ ಅಂತಾರೆ ಮಾಜಿ ಸಿಎಂ ಬೊಮ್ಮಾಯಿ ಅವರು. ಈ ರೀತಿ ಕ್ರಮಕ್ಕೆ ಮುಂದಾಗಿದ್ದಾರೆ. ಬಡ್ಡಿ ಸಮೇತ ಎಷ್ಟೋ ವರ್ಷದ ತೆರಿಗೆ ವಿವಿಧ ಚಾರ್ಜ್ಗಳನ್ನ ಸೇರಿಸಿ ವಸೂಲಿಗಿಡಿದ್ರೆ ಏನಾಗುತ್ತೆ ಸಣ್ಣ ವ್ಯಾಪಾರಿಗಳ ಕಥೆ? ಸಣ್ಣ ವ್ಯಾಪಾರಿಗಳ ಸಂಘ ಇರತ್ತೆ, ಅವ್ರ ಮೂಲಕ ಎಜುಕೇಟ್ ಮಾಡಿ ಫಸ್ಟ್ ವರ್ಷನೇ ಅವರು ಮಿಸ್ಟೇಕ್ ಮಾಡಿದ್ರೆ ಅದನ್ನ ಎಚ್ಚರಿಸಿ ಆಗ್ಲೇ ನೋಟಿಸ್ ಕೊಟ್ಟಿದ್ರೆ ಅವ್ರಿಗೆ ಹೊರೆನೂ ಆಗ್ತಿರ್ಲಿಲ್ಲ, ಎಚ್ಚೆತ್ಕೊಳ್ತಿದ್ರು. ಈಗೇನಾಗುತ್ತೆ, ಒಂದು ಈ ತೆರಿಗೆ ವ್ಯಾಪ್ತಿಗೆ ಬಂದಿದ್ದಾರಲ್ಲ ಮತ್ತು ಈ ಬ್ಯಾಂಕ್ ಮೂಲಕ ಈ UPI transaction ಎಲ್ಲ ಟ್ರ್ಯಾಕ್ ಆಗ್ತಿದೆಯಲ್ಲ, ಈಗ ಮತ್ತೆ ಕ್ಯಾಶಿಗೆ ಬಂದ್ರೆ ಮತ್ತೆ ಟ್ರಾನ್ಸ್ಪರೆನ್ಸಿ ಹಾಳಾಗುತ್ತೆ. ಇಷ್ಟು ದಿನದಿಂದ ಅಚೀವ್ ಮಾಡಿದ್ದು ಎಲ್ಲ ರಿವರ್ಸ್ ಆಗುತ್ತೆ. ಮತ್ತೆ ಈ is of doing business, ಈ ವ್ಯಾಪಾರ ವಹಿವಾಟೆಲ್ಲ ಎಷ್ಟು ಚೆನ್ನಾಗಿ ನಡೀತಿತ್ತು, ಚಿಲ್ಲರೆ ಪ್ರಾಬ್ಲಮ್ ಇಲ್ಲ, ಜನಕ್ಕೂ ಪ್ರಾಬ್ಲಮ್ ಇಲ್ಲ, ವ್ಯಾಪಾರಸ್ಥರಿಗೂ ಪ್ರಾಬ್ಲಮ್ ಇಲ್ಲ, ಎಲ್ಲ ಪಾರದರ್ಶಕವಾಗಿ ತುಂಬಾ ಚೆನ್ನಾಗಿ ನಡೀತಿತ್ತು. ಅದು ರಿವರ್ಸ್ ಆಗುತ್ತೆ. ಜನ ಈಗ ಹೆದರು ಬಿಟ್ಟಿದ್ದಾರೆ. ಫುಲ್ ರಿವರ್ಸ್ ಮಾಡಿಬಿಟ್ರೆ ಎಷ್ಟು ದೊಡ್ಡ ಹೊಡೆತ ಅಲ್ವಾ ಅದು ಭಾರತಕ್ಕೆ, ಇಷ್ಟು ದೊಡ್ಡ ಸಾಧನೆಗೆ ಅನ್ನುವಂಥ ಆಕ್ರೋಶ ಈಗ ಎದ್ದಿದೆ. ಬಹಳಷ್ಟು ಅಂಗಡಿಗಳು ಏನ್ ಮಾಡ್ತಿದ್ದಾರೆ ಅಂದ್ರೆ, ಸಣ್ಣ ಸಣ್ಣ ಅಂಗಡಿಯವರು Google Pay, Phone Pay ಯಾವುದು ಬೇಡ, ಕ್ಯಾಶ್ ಕೊಟ್ರಷ್ಟೇ ವ್ಯಾಪಾರ, ಇಲ್ಲ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಬೋರ್ಡ್ ಹಾಕ್ತಿದ್ದಾರೆ. ಅಷ್ಟು ಡಿಸ್ಟರ್ಬ್ ಆಗಿದ್ದಾರೆ. ಆದ್ರೆ ಅಸಲಿಗೆ ಅವ್ರು ಕರೆಕ್ಟಾಗಿ ಆಯಾ ವರ್ಷದ್ದು 3 ತಿಂಗಳಿಗೊಮ್ಮೆ ಏನು GST ಡಿಕ್ಲರೇಷನ್ನು ಅದೆಲ್ಲ ಎಕ್ಸ್ಪರ್ಟ್ಗಳ ಮೂಲಕ ಮಾಡ್ಕೊಳ್ತಾ ಬಂದ್ಬಿಟ್ರೆ ಅವ್ರಿಗೆ ಲಾಭನೇ ಇದೆ, ನಷ್ಟ ಇಲ್ಲ. ಬಟ್ ಈಗ ಏಕಾಏಕಿ ಎಷ್ಟೆಷ್ಟೋ ವರ್ಷದ ಸೇರಿಸ್ಕೊಂಡು ಬಂದು ಹಾಕಿಬಿಟ್ರೆ ಕಂಗಾಲಾಗಿದ್ದಾರೆ ಅವರು ವ್ಯಾಪಾರಿಗಳು. ನಮ್ಗೆ ಏನಾಗಬಹುದು ಇದ್ರ ಎಫೆಕ್ಟು ಅಂತ ಗೊತ್ತಾಗದೆ ಮಾಮೂಲಿಯಾಗಿ ಒಂದಿಷ್ಟು ಬಂಡವಾಳ ಹಾಕಿ ಶುರು ಮಾಡಿರ್ತಾರಲ್ಲ, ರಿಜಿಸ್ಟರ್ ಕೂಡ ಮಾಡದೆ ಅವ್ರಿಗೆಲ್ಲ ಈಗ ಶಾಕ್ ಎದುರಾಗಿದೆ. ಇದನ್ನ ಸರ್ಕಾರ ಹ್ಯಾಂಡಲ್ ಮಾಡಬೇಕಾಗಿರೋ ರೀತಿ ಇದಾ, ಈ ರೀತಿ ಮಾಡಬೇಕಿತ್ತ, ಹೇಗೆ ಮಾಡಬೇಕಿತ್ತು ಅನ್ನೋದು ಈಗ ಚರ್ಚೆಗೆ ಗ್ರಾಸ ಆಗಿರೋದು, ಆಕ್ರೋಶಕ್ಕೆ ಕಾರಣ ಆಗಿರೋದು. ರಾಜ್ಯದಲ್ಲಿ ನೋಡಿ GST ನೋಂದಣಿ ದಿಢೀರಂತ ಜಾಸ್ತಿನೂ ಆಗಿದೆ. ಈ ವರ್ಷ ಏಪ್ರಿಲ್ ಜೂನ್ ಅವಧಿಯಲ್ಲಿ 34,811 GST ನೋಂದಣಿ ಮಾಡ್ಕೊಂಡಿದ್ದಾರೆ. ನೋಟಿಸು ಕೊಡ್ತಾ ಇರೋದಕ್ಕೆ ಕೆಲವರೆಲ್ಲ ಎಚ್ಚೆತ್ತುಕೊಂಡಿದ್ದಾರೆ. ಎಸ್, ನಾವು ನೋಂದಣಿ ಮಾಡಿಕೊಂಡು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ನಮಗೇನು ನಷ್ಟ ಇಲ್ಲ ಅನ್ನೋದನ್ನ ಅರ್ಥ ಮಾಡಿಕೊಂಡು ತುಂಬಾ ಜನ ರಿಜಿಸ್ಟರ್ ಮಾಡ್ಕೊಳ್ತಿದ್ದಾರೆ. ಆದ್ರೆ ಕೆಲವ್ರಿಗೆ ಏನಾಗಿದೆ ಅಂದ್ರೆ 2-3 ವರ್ಷದ್ದು ಉಳ್ಕೊಂಡು ಬಿಟ್ಟಿರೋರ್ಗೆ ಏಕಾಏಕಿ ಸಣ್ಣ ವ್ಯಾಪಾರಿಗಳಿಗೆ ತಮ್ಮ ದುಡಿಮೆಗೂ ಮೀರಿ ಈಗ ಇಷ್ಟು ದೊಡ್ಡ ಹೊರೆ ಬಿದ್ದುಬಿಟ್ರೆ ಏನ್ ಮಾಡೋದು ಅನ್ನೋ ರೀತಿ ಕಂಗಾಲಾಗಿ ಹೋಗಿದ್ದಾರೆ. ಗಣನೀಯವಾಗಿ ಕರ್ನಾಟಕದಲ್ಲಿ ಈಗ ಏಕಾಏಕಿ ಏರಿಕೆ ಆಗ್ತಿರೋದಕ್ಕೆ ಕಾರಣ ಸುಮಾರು ಜನ ಎಚ್ಚೆತ್ಕೊಂಡಿರೋದು. ಆದ್ರೆ ಎಚ್ಚರಿಕೆ ಮೂಡಿಸೋದಕ್ಕೆ ರೀತಿ ಇದ. ಈಗ ಯಾರಿಗ್ ನೋಟಿಸ್ 6,000 ಜನಕ್ಕೆ ನೋಟಿಸ್ ಬಂದಿದೆಯಂತೆ, ಅವ್ರು ಎಲ್ಲರೂ ಕಂಗಾಲಾಗಿರ್ತಾರೆ. ಅವ್ರು ಎಲ್ಲರೂ ವಿತ್ಡ್ರಾ ಮಾಡ್ಕೊಂಡ್ಬಿಟ್ರೆ, Phone pay ಬೇಡ ನಮ್ಗೆ, digital payment ಬೇಡವೇ ಬೇಡ ಅಂತ ವಾಪಸ್ ಮಾಡಿಬಿಟ್ರೆ ಭಾರತದ ಈ ಡಿಜಿಟಲ್ ಅಭಿಯಾನಕ್ಕೆ ಬೀಳುವ ಕೊಡಲಿ ಪೆಟ್ಟಾಗತ್ತೆ ಅದು. ಕರ್ನಾಟಕದಲ್ಲಿ ಹಿಂಗಾಯ್ತು, ಅಕ್ಕಪಕ್ಕದ ರಾಜ್ಯಕ್ಕೂ ಕೂಡ ಈ ಸುದ್ದಿ ಹಬ್ಬಿ, ಅಂದ್ರೆ ಕೆಲವೊಂದ್ಸಲ ಏನಾಗುತ್ತೆ, ಇಲ್ದಿರೋದು ಕೂಡ ಗಾಳಿ ಸುದ್ದಿಗಳು ಹರಡಿ ಏನು ಒಂದ್ ರೀತಿಯಲ್ಲಿ ಕಂಗಾಲಾಗಿ ಹೋಗ್ತಾರೆ. ಆ ರೀತಿ ಈ ಡಿಜಿಟಲ್ ಪೇಮೆಂಟ್ಗೆ ಹೊಡೆತ ಬೀಳುವಂತ ಸಾಧ್ಯತೆ ಕಂಡು ಬರ್ತಿದೆ. ಹಾಗಾಗಿ ರಾಜ್ಯ ಸರ್ಕಾರ ದೊಡ್ಡ ಎಡವಟ್ಟನ್ನ ಮಾಡ್ತಾ, ಈಗ ಹಾಲು ಮಾರೋರು, ಹೂ ಮಾರೋರು, ಬ್ರೆಡ್ ಮಾರೋರು ಅವ್ರಿಗೆಲ್ಲ ವಿನಾಯಿತಿ ಇರುತ್ತೆ, ಅಂಥವ್ರಿಗೂ ಕೆಲವ್ರಿಗೆ ನೋಟಿಸ್ ಹೋಗಿದೆ ಅಂತ ಹೇಳಲಾಗ್ತಿದೆ. ಆದ್ರೆ ಅಂಥವ್ರಿಗೆ ನಾವೇನು ತೊಂದರೆ ಕೊಡಲ್ಲ, ಅವ್ರು ಅದ್ರ ಬಗ್ಗೆ ಡೀಟೇಲ್ಸ್ ಕೊಟ್ಬಿಟ್ರೆ ಆಯ್ತು ಅಂತ ವಾಣಿಜ್ಯ ತೆರಿಗೆ ಇಲಾಖೆಯವರು ಸ್ಪಷ್ಟನೆನೋ ಕೊಡ್ತಿದ್ದಾರೆ. ಆದ್ರೆ ಈ ನೋಟಿಸ್ ಆಲ್ರೆಡಿ ಕಂಗಾಲ್ ಪ್ಯಾನಿಕ್ ಸಿಚುವೇಶನ್ ಕ್ರಿಯೇಟ್ ಮಾಡ್ಬಿಟ್ರೆ ಏನ್ ಮಾಡೋದು? ಇದಕ್ಕೆ ಪ್ಯಾನಿಕ್ ಮೋಡ್ಗೆ ಹೋದಾಗೆಲ್ಲ ರಿವರ್ಸ್ ಆಗ್ಬಿಟ್ರೆ ಏನ್ ಮಾಡೋದು? ಅದನ್ನ ಕರೆಕ್ಟಾಗಿ ಟ್ರ್ಯಾಕ್ ಮಾಡಬೇಕಿತ್ತು, ಯಾರು ಮಾಡಬೇಕಿತ್ತು ಅನ್ನೋದು ಈಗ ಪ್ರಶ್ನೆ ಆಗಿದೆ. ಈಗ ದೊಡ್ಡ ದೊಡ್ಡ ಮಾರ್ಟ್ ಅವರು ಅವರಾದ್ರೆ ಎಕ್ಸ್ಪರ್ಟ್ಗಳು ಇಟ್ಕೊಂಡಿರ್ತಾರೆ, ತಜ್ಞರನ್ನ ಇಟ್ಕೊಂಡಿರ್ತಾರೆ, ಅಂಥವ್ರನ್ನ ಹೈರ್ ಮಾಡಿರ್ತಾರೆ. ಅವರು ಕಾಲ ಕಾಲಕ್ಕೆ ತಿಂಗಳು ತಿಂಗಳು ಇಲ್ಲ 3 ತಿಂಗಳು ಆ ಪ್ರಾಸೆಸ್ ಫಾಲೋ ಮಾಡ್ಕೊಂಡು ಹೋಗಿರ್ತಾರೆ. ಸಣ್ಣ ವ್ಯಾಪಾರಿಗಳಿಗೆ ಅದರ ಅರಿವು ಇರಲ್ಲ. ಇದು ಯಾವಾಗ ಆಗ್ಬೇಕಿತ್ತು? GST ಏನು ಈ ವರ್ಷ ಬಂದಿದ್ಯಾ, ಈಗ ಏಕಾಏಕಿಯಾಗಿ ಬಂದಿದ್ಯಾ? Siddaramaiah ನವರು ಟಾರ್ಗೆಟ್ ಫಿಕ್ಸ್ ಮಾಡಿದ್ದಾರೆ ಅನ್ನುವಂಥ ಆಕ್ರೋಶ ಈಗ ಬರ್ತಾ ಇರೋದು. ಬೊಕ್ಕಸ ಖಾಲಿ ಆಗಿರೋದಕ್ಕೆ ಗ್ಯಾರಂಟಿ ಹೊರೆಗಾಗಿ ಎಲ್ಲೆಲ್ಲಿಂದ ನಾವು ಈ ಕೂಡಲೇ ತುಂಬಿಸ್ಕೊಳ್ಬಹುದು, ಅದರ ಎಫೆಕ್ಟ್ ಏನಾದರೂ ಆಗಲಿ ರಾಜ್ಯದ ಮೇಲೆ, ದೇಶದ ಮೇಲೆ, ಜನರ ಮೇಲೆ, ಈ ಕೂಡಲೇ ಆಗಬೇಕು ಅನ್ನುವಂಥ ಕಟ್ಟಾಜ್ಞೆಯೇ ಈ ವಾಣಿಜ್ಯ ತೆರಿಗೆ ಇಲಾಖೆಯ ಈ ಕ್ರಮಕ್ಕೆ ಕಾರಣ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಈಗ ಬಿಜೆಪಿಯವರ ಸಹಾಯವಾಣಿ ನೋಡಿ ಏನೇನು ಮಾಡುತ್ತೆ, ಕೆಲಸ ಮಾಡುತ್ತೆ ಬಿಜೆಪಿಯವರು ಹೇಳ್ತಿರೋದು ಅಂತ ಕೇಳಿದ್ರೆ, ಈ ನೋಟಿಸ್ ಕೊಟ್ಟಿರೋ ಹಿನ್ನೆಲೆ ರಾಜ್ಯದ ಸಣ್ಣ ವ್ಯಾಪಾರಿಗಳು ಯಾರ್ಯಾರು ಇರ್ತಾರೋ ಅವರೆಲ್ಲ ಸಂಪರ್ಕ ಮಾಡಬಹುದು. ಇದು ಸೋಮವಾರದಿಂದ ಜುಲೈ 21ನೇ ತಾರೀಕಿಂದ ಕಾರ್ಯ ಆರಂಭಿಸಲಿದೆ. ಬಿಜೆಪಿ ಕಚೇರಿಯಲ್ಲಿ ಶನಿವಾರ ನಿಮ್ಮೊಂದಿಗೆ ನಾವಿದ್ದೀವಿ ಎನ್ನುವಂಥ ಸಹಾಯವಾಣಿಗೆ ಚಾಲನೆ ಕೊಟ್ಟಿದ್ದಾರೆ. ಇದೆಲ್ಲ ದೊಡ್ಡ ಗಲಾಟೆ ಶುರು ಆದ ಮೇಲೆ ಬೀದಿ ಬದಿ ವ್ಯಾಪಾರಿಗಳಿಗೆ ತೊಂದರೆ ಆಗದಂತೆ ನಾವು ನಿಮ್ಗೆ ಹೇಗೆ ಹೆಲ್ಪ್ ಮಾಡಬಲ್ಲೆವು ಅನ್ನೋ ರೀತಿಯಲ್ಲಿ ಶುರು ಮಾಡಿದ್ದಾರೆ. ರಾಜ್ಯ ಸರ್ಕಾರ ಎಲ್ಲೂ ನಿಜವಾದ ತೆರಿಗೆ ಮೊತ್ತ ಯಾವುದು ಮತ್ತು ವಿಧಿಸಲಾಗಿರೋ ತೆರಿಗೆ ಮೊತ್ತ ಯಾವುದು ಅನ್ನೋದನ್ನ ಕೂಲಂಕಷ ಚರ್ಚೆನೇ ಮಾಡಿಲ್ಲ. ವ್ಯಾಪಾರಿಗಳಿಗೆ ಮಾಹಿತಿಯನ್ನು ಕೊಟ್ಟಿಲ್ಲ. ಕೇಂದ್ರದ ನೀತಿಯ ಪ್ರಕಾರ ವಾರ್ಷಿಕವಾಗಿ ವಹಿವಾಟು 40 ಲಕ್ಷ ರೂಪಾಯಿ ಮೀರಿದ್ರೆ GSTಯಲ್ಲಿ ನೋಂದಾಯಿಸಿಕೊಂಡು ತೆರಿಗೆ ಪಾವತಿಸಬೇಕು. ಆದರೆ ಇಲ್ಲಿ ವಾರ್ಷಿಕ ವಹಿವಾಟು 20 ಲಕ್ಷ ರೂಪಾಯಿ ಮೀರಿರೋ ವ್ಯಾಪಾರಿಗಳಿಗೂ ತೆರಿಗೆ ಕಟ್ಟೋ ರೀತಿ ನೋಟಿಸ್ ಕೊಡಲಾಗಿದೆ. ಕೆಲವೊಂದು ವಲಯಕ್ಕೆ 10 ಲಕ್ಷದವರೆಗೆ 20 ಲಕ್ಷದವರೆಗೆ ಅಂತ ವಿನಾಯಿತಿಗಳಿವೆ. ಇಂತಿಂಥವ್ರು ಇದ್ರ ವ್ಯಾಪ್ತಿಗೂ ಬರಲ್ಲ. ಆದ್ರೆ ಹೇಗೆ ವರ್ಗಾಯಿಸಿದ್ದಾರೆ ಇವರು? 20 ಲಕ್ಷದವ್ರಿಗೂ ಹೆಂಗೆ ಟ್ಯಾಕ್ಸ್ ಕೊಟ್ಟಿದ್ದಾರೆ, ಅಂದ್ರೆ ತೆರಿಗೆ ನೋಟಿಸ್ ಕೊಟ್ಟಿದ್ದಾರೆ, ಇದೆಲ್ಲ ಪ್ರಶ್ನೆ ಎದ್ದಿದೆ. ಸೊ ವ್ಯಾಪಾರಿಗಳು ಪ್ಯಾನಿಕ್ ಆಗಬೇಡಿ. ದೊಡ್ಡದೊಂದು ಯಶಸ್ಸನ್ನ ಸಾಧಿಸಿದೆ ಭಾರತ, ಇದು ರಿವರ್ಸ್ ಆಗೋದಕ್ಕೆ ನೀವು ಕಾರಣ ಆಗಬಾರ್ದು. ಹಾಗಾಗಿ ನೋಟಿಸ್ ಬಂದ ತಕ್ಷಣ ಏನೋ ಆಗ್ಬಿಡುತ್ತೆ ಅಂತ ಹೆದರೋದು ಬೇಕಾಗಿಲ್ಲ. ಸ್ವಲ್ಪ ತಾಳ್ಮೆ ವಹಿಸಿ, ತಜ್ಞರ ಹೆಲ್ಪನ್ನು ತಗೊಳ್ಳಿ. ಮತ್ತೀಗ BJP ಸಹಾಯವಾಣಿಯನ್ನ ಸ್ಟಾರ್ಟ್ ಮಾಡಿದ್ದಾರೆ, ಅದರಿಂದ ಅನುಕೂಲ ಆಗಬಹುದು, ಬಹುಶಃ ಸಂಪರ್ಕ ಮಾಡಬಹುದೇನೋ. ಈಗ ರಾಜ್ಯದಲ್ಲಿ ಇದು ಒಂದ್ ರೀತಿ ಏಕಾಏಕಿಯಾಗಿ ಕಿಡಿ ಹೊತ್ತಿಸ್ದಂಗೆ ಆಗ್ಬಿಟ್ಟಿದೆ ಅಧಿಕಾರಿಗಳ ಈ ಕ್ರಮ. ನೋಡಿ, BY Vijayendra ರಾಜ್ಯಾಧ್ಯಕ್ಷರು ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ ಸರ್ಕಾರ ಬೊಕ್ಕಸ ಬರಿದಾಗಿರೋದ್ರಿಂದ ಈ ದಾರಿಯನ್ನು ಹುಡುಕೊಂಡಿದೆ. ದೇಶದ ಇನ್ಯಾವ ರಾಜ್ಯದಲ್ಲಿಯೂ ಕೂಡ ಈ ರೀತಿ ಆಗ್ತಿಲ್ಲ. ಯಾವ ರಾಜ್ಯದಲ್ಲೂ ವ್ಯಾಪಾರಿಗಳಿಗೆ GST ತೆರಿಗೆ ಕಟ್ಟಿ ಅಂತ ನೋಟಿಸ್ ಅನ್ನ ಕೊಟ್ಟಿಲ್ಲ. ಇಲ್ಲಿ ಯಾವ ರೀತಿ ಮಾನದಂಡವನ್ನ ಅನುಸರಿಸಿದ್ದಾರೆ ಅನ್ನೋದು ಅರ್ಥ ಆಗ್ತಿಲ್ಲ. ಅಷ್ಟು ಗೊಂದಲಮಯ ವಾತಾವರಣ ರಾಜ್ಯ ಸರ್ಕಾರ ಎಡವಟ್ಟು ಮಾಡ್ತಿದೆ ಅಂತ ಬಿಜೆಪಿ ಮುಗಿಬೀಳ್ತಿದೆ. ಈಗ ಕರ್ನಾಟಕದಲ್ಲಿ ಮಾತ್ರ ಗ್ಯಾರಂಟಿಗಳಿಗೆ ಹಣ ಹೊಂದಿಸೋದಿಕ್ಕಾಗದೆ ಈ ರೀತಿ ಮಾಡ್ತಿದ್ದಾರೆ ಅಂತ ವಾಗ್ದಾಳಿ ನಡೆಸ್ತಿರೋದು. ಇದನ್ನ ನೆಪ ಮಾಡ್ಕೊಂಡೀಗ ಬೀದಿ ಬದಿ ವ್ಯಾಪಾರಿಗಳನ್ನ ಹೆದರಿಸೋ ಕೆಲಸ ಆಗ್ತಿದೆ. ಬಟ್ ನಾವು ನಿಮ್ಮ ಜೊತೆಗೆ ನಿಲ್ತೀವಿ ಅಂತ ಬಿಜೆಪಿ ಕರೆ ಕೊಟ್ಟಿದೆ. ಹೆಲ್ಪ್ ಲೈನ್ 21ನೇ ತಾರೀಕಿಂದ ಈಗ ಮಂಡೆಯಿಂದ ಕಾರ್ಯನಿರ್ವಹಿಸುತ್ತೆ. IT ಇಲಾಖೆ ರಾಜ್ಯ ಸರ್ಕಾರಕ್ಕೆ ಬರಲ್ಲ ಅಂತ MB ಪಾಟೀಲ್ರು ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಆದರೆ ರಾಜ್ಯ ವಾಣಿಜ್ಯ ತೆರಿಗೆ ಇಲಾಖೆ ಈಗ ಏನ್ ಮಾಡ್ತಿದೆ, ಹಾಗಾದ್ರೆ ಎಲ್ಲಿಂದ ನೋಟಿಸ್ ಬಂದಿದೆ ಅನ್ನೋದು ಕ್ಲಿಯರ್ ಆಗಿ ಅರ್ಥ ಆಗ್ತಿದೆ ಅಲ್ವಾ? ಈಗ ನಿನ್ನೆ ಅಷ್ಟೇ ಸಾಧನಾ ಸಮಾವೇಶದಲ್ಲಿ Siddaramaiah ಗುಡುಕ್ತಾರೆ, ಅಭಿವೃದ್ಧಿ ಆಗಿಲ್ಲ ಅಂತ ಹೇಳ್ತಿದ್ದಾರಲ್ಲ, ಏನಕ್ಕೂ ಹಣ ಕೊಟ್ಟಿಲ್ಲ ರಾಜ್ಯ ಸರ್ಕಾರ ಅಂತ ಇರ್ಬೇಕಿತ್ತು ಇಲ್ಲಿ ಬಿಜೆಪಿ JDS ಅವರು ಅಂತೆಲ್ಲ ಅಬ್ಬರಿಸಿದ್ರು, ಆರ್ಭಟಿಸಿದ್ರು, ನೋಡಿ ಹೆಂಗ ಅಭಿವೃದ್ಧಿ ಆಗ್ತಿದೆ ನೋಡಿ ಅಂತ. ಆದ್ರೆ ಏನಾಗಿದೆ ಪರಿಸ್ಥಿತಿ ನೋಡಿ. ಖರ್ಗೆ ಅವ್ರು ನಿನ್ನೆ ಒಂದು ಮಾತಾಡ್ತಾರೆ, Siddaramaiah ನವರಿದ್ರೆ ರಾಜ್ಯದಲ್ಲಿ ಲಕ್ಷ್ಮಿ ಕಾಲು ಮುರ್ಕೊಂಡು ಬಿದ್ದಿರ್ತಾಳೆ ಅಂತ. ಫಸ್ಟ್ ಆಫ್ ಆಲ್ ಲಕ್ಷ್ಮಿ ದೇವರ ಬಗ್ಗೆ ಮಾತಾಡೋ ರೀತಿಯೇ ಇದಲ್ಲ. ಕಾಲು ಮುರ್ಕೊಂಡು ಬಿದ್ದಿರ್ತಾಳೆ ಅಂತ ಹೇಳೋದು ಸರಿಯಾದ ರೀತಿಯೇ ಅಲ್ಲ. ಈಗ ನೀವು ಲಕ್ಷ್ಮಿ ಕಾಲು ಮುರ್ಕೊಂಡು ಬೀಳೋದಲ್ಲ, ವ್ಯಾಪಾರಿಗಳ ಕಾಲು ಮುರ್ಕೊಂಡು ಮನೇಲಿ ಬೀಳೋ ತರ ಮಾಡ್ತಿದ್ದೀರಾ. ಎಷ್ಟು ಆಘಾತಕಾರಿಯಾಗಿದೆ ಈ ಬೆಳವಣಿಗೆ ಅಂದ್ರೆ, ಇಡೀ ದೇಶ ಚೀನಾ ಅಮೆರಿಕವನ್ನೇ ಬೆರಗಾಗುವಂತೆ ಮಾಡಿದ ಈ ಸಾಧನೆ ರಿವರ್ಸ್ ಆದ್ರೆ ಇದೆಯಲ್ಲ, ಅದು ನಮ್ಮ ದೇಶಕ್ಕೆ ಅತಿ ದೊಡ್ಡ ಸೆಟ್ ಬ್ಯಾಕ್ ಆಗತ್ತೆ. ಕರ್ನಾಟಕದಲ್ಲಿ ಶುರುವಾಗಿರುವಂತ ಇದೊಂದು ಬೆಳವಣಿಗೆ ಎಲ್ಲ ಕಡೆ ಕಾಡ್ಗಿಚ್ಚಿನಂತೆ ವ್ಯಾಪಿಸ್ಬಿಟ್ರೆ, ಅಂದ್ರೆ ಇದು ಗಾಳಿ ಸುದ್ದಿಯಾಗಿ ಕಿವಿಯಿಂದ ಕಿವಿಗೆ ಹೋಗಿ ಜನ ಕಂಗಾಲಾದ್ರೆ ಏನ್ ಮಾಡ್ತೀರಾ, ರಿವರ್ಸ್ ಆಗ್ಬಿಟ್ರೆ ಟ್ರೆಂಡು. ಹಾಗಾಗಿ Siddaramaiah ನವರು ಇದಕ್ಕೆ ನೇರ ಹೊಣೆ ಆಗ್ತಾರೆ. ತಕ್ಷಣಕ್ಕಿದು ಸರಿಯಾದ ರೀತಿಯಲ್ಲಾಗ್ಲಿ, GST ಕಟ್ಟಿಸ್ಕೊಳ್ಳೋದು, ನೋಟಿಸ್ ಕೊಡೋದು ಸರಿಯಾದ ರೀತಿಯಲ್ಲಾಗ್ಲಿ.
ವಾಣಿಜ್ಯ ತೆರಿಗೆ ಇಲಾಖೆಯವರು ಕೂಡ ಇಷ್ಟೇ ಹೊಣೆಗಾರರಾಗಿದ್ದಾರೆ. ಯಾರಾದರೂ ಕಟ್ಟಿಲ್ಲ ವ್ಯಾಪಾರಸ್ಥರು ಅನ್ನೋರು ಯಾರು ಹೊಣೆಗಾರರೋ ಅಷ್ಟೇ ಹೊಣೆಗಾರರು ಈಗ ವಾಣಿಜ್ಯ ತೆರಿಗೆ ಇಲಾಖೆಯವರು ಆಗಿರ್ತಾರೆ. ಯಾಕಂದ್ರೆ ಅವ್ರ ಕೆಲಸವನ್ನು ಅವರು ಕಾಲ ಕಾಲಕ್ಕೆ ಮಾಡ್ಕೊಂಡು ಬಂದಿದ್ರೆ ಈ ಸಮಸ್ಯೆ ಆಗ್ತಿರ್ಲಿಲ್ಲ. ಯಾಕೆ ನೀವು ಪೆಂಡಿಂಗ್ ಇಟ್ಕೊಂಡ್ರಿ? ಯಾಕೆ ಏಕಾಏಕಿಯಾಗಿ ನಿದ್ದೆಯಿಂದ ಎದ್ದು ಓಡ್ ಬಂದಿದ್ದೀರಿ? ಈ ಥರ ಪ್ಯಾನಿಕ್ ಸಿಚುವೇಶನ್ಗೆ ನೀವೇ ಕಾರಣರಾಗಿದ್ದೀರಿ. ಸೊ ಅದಕ್ಕೆ ಸರಿಯಾದ ಪರಿಹಾರವನ್ನು ಈಗ ರಾಜ್ಯ ಸರ್ಕಾರ ಕಂಡುಕೊಳ್ಬೇಕಾಗಿದೆ ಅನ್ನುವಂಥ ಆಗ್ರಹ ಕೇಳಿ ಬರ್ತಿದೆ, ಆಕ್ರೋಶ ಎದ್ದಿರೋದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.